ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ಯಾರ ಹತ್ರ ಇದೆಯೋ ಅವರೆಲ್ಲ ಈ ಮಾಹಿತಿನ ತಿಳ್ಕೊಳ್ಳೇಬೇಕಾಗಿದೆ. ಯಾಕಂದರೆ ಆಹಾರ ಇಲಾಖೆಯಿಂದ ಒಂದು ಗುಡ್ ನ್ಯೂಸ್ ಬಂದಿದೆ. ಯಾರೆಲ್ಲ ಈ ಒಂದು ತಿದ್ದುಪಡಿನ ಮಾಡಿಸ್ಬೇಕು ಅಂತಿದ್ರೋ ಅವರೆಲ್ಲ ಬಹಳಷ್ಟು ಒಂದು ಗೊಂದಲಕ್ಕೀಡಾಗಿದ್ದರು. ಯಾಕೆ ಅಂದರೆ ಸರ್ಕಾರ ಡಿಸೆಂಬರ್ 31ರವರೆಗೂ ತಿದ್ದುಪಡಿ ಮಾಡಿಸ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿತ್ತು. ಅದಾದ ಮೇಲೆ ತಿರ್ಗಾ ಅದನ್ನು ಕಂಟಿನ್ಯೂ ಮಾಡಿದ್ರು, ಅಂದರೆ ವಿಸ್ತರಣೆ ಮಾಡಿದ್ರು ಜನವರಿ ತಿಂಗಳಲ್ಲೂ. ಆಗ ಏನಾಯಿತು ಅಂದರೆ ಎಲ್ಲ ಒಂದು ಗ್ರಾಮವನ್ನು ಕರ್ನಾಟಕವನ್ನಲ್ಲಿ ಹೋಗಿ ಅವರು ನಿಂತ್ಕೊಂಡು ಕೇಳಿದಾಗ ಕೆಲವೊಮ್ಮೆ ಸರ್ವರ್ ಇಲ್ಲ, ಸರ್ವರ್ ಬ್ಲಾಕ್ ಆಗಿದೆ, ಈ ರೀತಿ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಉತ್ತರಗಳು ಸಿಗ್ತಾಯಿತ್ತು. ಆಗ ಓ ಈ ತಿಂಗಳಷ್ಟೇ ಇರೋದು ಅನ್ನೋ ಒಂದು ಕಾರಣಕ್ಕೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಕ್ಯೂ ಅಲ್ಲಿ ನಿಂತು ಜನಗಳು ಪಾಪ ಕಷ್ಟಪಡ್ತಾಯಿದ್ರು. ಹಾಗೆ ಕೆಲವೊಂದು ಫೇಕ್ ನ್ಯೂಸ್ಗಳು ಕೂಡ ಹರಿದಾಡ್ತಿತ್ತು. ಏನು ಅಂದರೆ ರಾಜಾಜಿನಗರದಲ್ಲಿ ಒಂದು ಬ್ರಾಂಚಲ್ಲಿ ಮಾತ್ರನೇ ಈ ಒಂದು ತಿದ್ದುಪಡಿನ ಮಾಡ್ತಾರೆ ಅನ್ನೋ ಒಂದು ನ್ಯೂಸ್ ಕೂಡ ಹರಿದಾಡ್ತಾಯಿತ್ತು. ಅದರಿಂದಾಗಿ ಆ ಒಂದು ಬ್ರ್ಯಾಂಚ್ ಮುಂದೆ ಕ್ಯೂ ಅಂದರೆ ಎಷ್ಟು ಬೆಳಗ್ಗೆಯಿಂದ ರಾತ್ರಿವರೆಗೂ ಕ್ಯೂ ನಿಂತ್ಕೊಂಡು ಜನ ಮಾಡಿಸೋದಕ್ಕೆ ಒಂದು ತುದಿಗಾಲಲ್ಲಿ ನಿಂತಿದ್ದರು. ಅದರಿಂದಾಗಿ ತುಂಬಾ ಸಮಸ್ಯೆ ಆಗಿತ್ತು. ಇದನ್ನೆಲ್ಲ ಗಮನಿಸಿದಂಥ ಸರ್ಕಾರ ಇವಾಗ ಒಂದು ಗುಡ್ ನ್ಯೂಸನ್ನೇ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಏನು ಅಂದರೆ ಯಾರೆಲ್ಲ ಈ ತಿದ್ದುಪಡಿನ ಮಾಡಿಸ್ಕೊಬೇಕು ಅಂತಿದ್ದೀರೋ ಅವರಿಗೆ ಇನ್ಮೇಲಿಂದ ಒಂದು ತಿಂಗಳ ಒಂದು ಮೊದಲನೇ ವಾರದಲ್ಲಿ ಯಾವುದೇ ಒಂದು ತಿದ್ದುಪಡಿನ ಮಾಡಿಸ್ಕೋಬೋದು ಅನ್ನೋ ಒಂದು ಅಪ್ಡೇಟನ್ನು ಕೊಟ್ಟಿದೆ. ಅಂದರೆ ಜನವರಿ ತಿಂಗಳವರೆಗೂ ಲಾಸ್ಟ್ ಅಂತ ಏನಿತ್ತೋ ಅವೆಲ್ಲ ಇವಾಗ ಅವರು ಅದೆಲ್ಲ ಊಹಾಪೋಹಗಳಷ್ಟೇ. ಆದರೆ ಇನ್ನೇನು ಅಂದರೆ ಪ್ರತಿ ತಿಂಗಳ ಮೊದಲನೇ ವಾರದಲ್ಲಿ ನೀವು ಮಾಡಿಸ್ಕೋಬೋದಾಗಿದೆ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಅಂದರೆ ಫೆಬ್ರವರಿ ತಿಂಗಳು 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ನೀವು ಮಾಡಿಸ್ಕೋಬೋದು. ನಂತರ ಮಾರ್ಚ್ ತಿಂಗಳಲ್ಲಿ 1ನೇ ತಾರೀಕಿಂದ 10ನೇ ತಾರೀಕುವರೆಗೂ ಮಾಡಿಸ್ಕೋಬೋದು. ಅಂದರೆ ಇದೇ ರೀತಿಯಾಗಿ ಪ್ರತಿ ತಿಂಗಳು ಸಹ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಯಾವುದೇ ಒಂದು ತಿದ್ದುಪಡಿ ಆಗಿರ್ಬೋದು, ಹೆಸರು ಬದಲಾವಣೆ ಆಗಿರ್ಬೋದು, ಅಡ್ರೆಸ್ ಚೇಂಜ್ ಆಗಿರ್ಬೋದು, ಇಲ್ಲ ಹೊಸದಾಗಿ ಒಂದು ಸದಸ್ಯರನ್ನು ಸೇರ್ಪಡೆ ಮಾಡಿರ್ಬೋದಾಗಿದ್ದು, ಇವನ್ನೆಲ್ಲ ನೀವು ಮಾಡಿಸ್ಕೋಬೋದಾಗಿದೆ. ಮತ್ತು ಮುಖ್ಯಸ್ಥರ ಏನಿರ್ತಾರೆ ಚೇಂಜಸ್ ಮಾಡ್ಕೋಬೇಕಾಗಿತ್ತಲ್ಲ, ಅದನ್ನು ಸಹ ನೀವು ಮಾಡಿಸ್ಕೋಬೋದಾಗಿದೆ. ಹಾಗೆ ಒಂದಷ್ಟು ನಮಗೆ ಕೆಲವೊಂದು ಮಾಹಿತಿ ಸಿಕ್ಕಂಥ ಪ್ರಕಾರ ಏನು ಅಂದರೆ, ಈ ಒಂದು ತಿದ್ದುಪಡಿ ಮಾಡಿಸೋದಕ್ಕೆ ಮೊದಲು ನಿಮ್ಮ ಒಂದು ಹಳೆಯ ರೇಷನ್ ಕಾರ್ಡು, ಆಧಾರ್ ಕಾರ್ಡ್ ತೊಗೊಂಡೋಗಿದ್ರೆ ಅವರು ಮಾಡಿಕೊಡ್ತಾಯಿದ್ರು. ಆದರೆ ಇವಾಗ ಏನಾಗಿದೆ ಅಂದರೆ ನಿಮ್ಮ ಮನೆಯ ವಿದ್ಯುತ್ ಬಿಲ್ಲನ್ನು ತೊಗೊಂಡೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆ ರೀತಿಯ ಒಂದು ಮಾಹಿತಿ ಸಿಕ್ಕಿದೆ. ಸೊ ನೀವೇನಾದರೂ ಈ ರೀತಿಯ ಒಂದು ಚೇಂಜಸ್ ಏನಾದ್ರು ಮಾಡ್ತಾಯಿದ್ರೆ ಆ ರೀತಿ ಒಂದು ವಿದ್ಯುತ್ ಬಿಲ್ ತೊಗೊಂಡು ಬನ್ನಿ ಅನ್ನೋ ಥರ ಏನಾದರೂ ಕಂಪಲ್ಸರಿಯಾಗಿ ಹೇಳ್ತಾ ಇದ್ದಾರಾ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ನಮಗೆ ಒಂದಷ್ಟು ಈ ಗ್ರಾಮವನ್ನು ಈ ಥರದಲ್ಲಿ ಈ ಥರ ಕೇಳ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ಸಿಕ್ಕಿದೆ, ಅದಕ್ಕಾಗಿ ಹೇಳ್ತಾ ಇದ್ದೀನಿ.
ನೀವೇನಾದರೂ ಈ ಥರ ಕಂಪಲ್ಸರಿಯಾಗಿ ಕೊಟ್ಟು ಮಾಡಿಸ್ಕೊಂಡಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದರಿಂದಾಗಿ ಬೇರೆಯವ್ರಿಗೂ ಒಂದು ಮಾಹಿತಿ ಸಿಗುತ್ತೆ. ಓಕೆ, ಇನ್ನು ಲೈಟ್ ಬಿಲ್ನ ತೊಗೊಂಡೋಗಿ ಅವರು ಸಹ ಬದಲಾವಣೆನ ಮಾಡಿಸ್ಕೋಬೋದು. ನಿಮ್ಮ ಮನೆಯಲ್ಲಿ 6 ವರ್ಷದ ಮಕ್ಕಳಿದ್ದರೆ ಅವರ ಒಂದು ಆಧಾರ್ ಕಾರ್ಡನ್ನು ತೊಗೊಂಡೋಗಿ ನೀವು ಹೆಸರನ್ನು ಸೇರ್ಪಡೆ ಮಾಡ್ಬೋದಾಗಿದೆ. 6 ವರ್ಷದ ಕೆಳಗಡೆ ಇರುವಂಥ ಮಕ್ಕಳಿಗೆ ನೀವು ಬರ್ತ್ ಸರ್ಟಿಫಿಕೇಟನ್ನು ತೊಗೊಂಡೋಗಿ ಮತ್ತು ಪೇರೆಂಟ್ಸ್ ಆಧಾರ್ ಕಾರ್ಡನ್ನ ತೊಗೊಂಡೋಗಿ ನೀವು ಹೆಸರನ್ನು ಒಂದು ಸೇರ್ಪಡೆನ ಮಾಡಿಸ್ಕೋಬೋದಾಗಿದೆ. ಸೊ ಇನ್ಮೇಲಿಂದ ಯಾವುದೇ ಗೊಂದಲ ಬೇಡ, ಟೆನ್ಷನ್ ಬೇಡ. ಪ್ರತಿ ತಿಂಗಳ ಮೊದಲನೇ ವಾರದಲ್ಲಿ ಹೋಗಿ ನೀವು ಈ ಒಂದು ಏನೇ ಒಂದು ತಿದ್ದುಪಡಿನ ಮಾಡಿಸ್ಕೋಬೋದಾಗಿದೆ. ಇದು ಎಲ್ಲರಿಗೂ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆದಷ್ಟು ಈ ಒಂದು ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಯಾಕಂದರೆ ತುಂಬ ಜನ ಇದೇ ಮಂತ್ ಲಾಸ್ಟು ಅಂತ ಭಾಳಷ್ಟು ಜನ ಕ್ಯೂ ಅಲ್ಲಿ ನಿಂತ್ಕೊಂಡು ತೊಂದರೆಗೊಳಗಾಗಿರ್ತಾರೆ. ಅದಕ್ಕಾಗಿ ದಯವಿಟ್ಟು ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.